Hi friends, welcome or welcome back to our channel. ಹೇಗಿದ್ರೆ ಎಲ್ಲರೂ? ನಾವಂತೂ ತುಂಬಾ ಚೆನ್ನಾಗಿದ್ದೀವಿ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾರೆ, please like, share and subscribe to our channel. ಇವತ್ತು ನಾನು ಅವಕಾಡೋ ಮಿಲ್ಕ್ ಶೇಕ್ ಮಾಡ್ತಾಯಿದ್ದೀನಿ. ಇದು ಹೆಲ್ತಿಗೆ ತುಂಬಾ ಒಳ್ಳೆಯದು. ಹಾಗಾಗಿ ಆ್ಯಂಡ್ ಅಂದರೆ ನಾನು ಫಸ್ಟ್ ಟೈಮು ಟ್ರೈ ಮಾಡ್ತಾಯಿದ್ದೀನಿ ಯೂಟ್ಯೂಬಲ್ಲಿ ನೋಡಿಬಿಟ್ಟು, ಆ್ಯಂಡ್ ನಿಮ್ಮ ಹತ್ರನೂ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು, ಓಕೆನಾ? ಫಸ್ಟು ಹಾಲು ಕಾಯಿಸ್ಕೊಂಡು ತಣ್ಣಗೆ ಮಾಡ್ಕೊಂಡಿದ್ದೀನಿ, ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ತಣ್ಣಗಾದ್ಮೇಲೆ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ಯಾಕೆ ಕೋಲ್ಡಾಗಿದ್ದರೆ, ಇವಾಗ ಫುಲ್ಲು ಬಿಸಿಲಲ್ವ, ಹಂಗಾಗಿ ತಣ್ಣಗಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ತಣ್ಣಗಾಗಿದೆ. ಇವಾಗ ಅವಕೋಡೋನ ಕಟ್ ಮಾಡ್ಕೊಳ್ಳೋಣ, ಓಕೆನಾ? ನಾವು ಅವಕೋಡೋನ ಯಾವ ರೀತಿ ಕಟ್ ಮಾಡ್ಕೋಬೇಕು ಅಂದರೆ, ನೋಡಿ ಒಳಗಡೆ ಬೀಜ ಇರುತ್ತೆ, ಆ ಬೀಜನ ಕಟ್ ಮಾಡಬಾರ್ದು. ಕಟ್ ಮಾಡಿರ್ತೀವಲ್ಲ
ಈ ಅವಕಾಡೋ ತಿನ್ನೋದ್ರಿಂದ ಕೂದಲು ಉದುರೋದು ಕಮ್ಮಿ ಆಗುತ್ತೆ. ಆ್ಯಂಡ್ ಅದಾದಮೇಲೆ ವೆಯ್ಟ್ ಲಾಸ್ ಆಗ್ತೀರಾ. ಆ್ಯಂಡ್ ಏನಾದರೂ ಚರ್ಮ ಏನಾದರೂ ಇವಾಗ ಒಡೆಯುತ್ತಲ್ವ, ಅದೆಲ್ಲ ಉರಿಯುತ್ತೆ ಒಡೆದಾಗ, ಅದೆಲ್ಲ ಕಂಪ್ಲೀಟಾಗಿ ಕ್ಯೂರ್ ಆಗುತ್ತೆ. ಆ್ಯಂಡ್ ಅದಾದಮೇಲೆ ಇನ್ನೂ ಪಾಯಿಂಟ್ಸ್ ಹೇಳ್ತಾ ಇರ್ತೀನಿ, ನೋಡ್ತಾ ಇರಿ. ಒಂದು ಮಲಬದ್ಧತೆ ಏನಾದರೂ ಇದ್ದರೆ ಅದು ನಿಮ್ಗೇನಾದರೂ ಆ ಥರ ಪ್ರಾಬ್ಲಮ್ ಇದ್ದರೆ ಅದು ಕೂಡ ಕಂಪ್ಲೀಟಾಗಿ ಕ್ಲಿಯರ್ ಆಗುತ್ತೆ. ಈ ಅವಕೋಡೋನ ಬೆಣ್ಣೆ ಅವಕಾಡೋ ಅಂತ ಹೇಳಿ ಕರೀತಾರೆ. ಯಾಕೆಂದರೆ ಬೆಣ್ಣೆ ಥರ ಬಾಯಲ್ಲಿಟ್ಟರೆ ಕರ್ಗೋಗುತ್ತೆ. ಅಂದರೆ ಬರೀ ಅವಕಾಡೋ ತಿನ್ನೋಕೆ ಇಷ್ಟ ಆಗಲ್ಲ, ಈ ಥರ ಜ್ಯೂಸು ಸಲಾಡು ಈ ಥರ ಮಾಡ್ಕೋಬೋದು.
ಈ ಥರ ಎಡ್ಜಸ್ಸು ಶಾರ್ಪಾಗಿರಬೇಕು. ಆ ಥರ ತೊಗೊಂಡ್ರೆ ಈ ಥರ ಹಿಂಗೆ ಸ್ಪೂನಲ್ಲಿ ತೊಗೊಳಕ್ಕೆ ಚೆನ್ನಾಗಿರುತ್ತೆ.
ಈ ಫ್ರೂಟ್ಸು ದಿನ ಒಂದೊಂದು ತಿಂದರೆ ನಮ್ಮ ಹೆಲ್ತ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಹೆಲ್ತ್ ಪರವಾಗಿ ನಿಮ್ಗೆ ಏನೇ ಥರ ಪ್ರಾಬ್ಲಮ್ಸ್ ಇದ್ದರೂ ಕೂಡ ಈ ಕಾಯಿಂದ ತುಂಬಾ ಚೆನ್ನಾಗಿ ಹೆಲ್ತು ಕ್ಲಿಯರ್ ಆಗುತ್ತೆ ಕಂಪ್ಲೀಟಾಗಿ. ನೋಡಿ, ಈ ಥರ ಸ್ಪೂನಲ್ಲಿ ತಗೋಬೇಕು ಅವಕಾಡೋನ.
ಎಲ್ಲ ಫ್ರೂಟ್ಸ್ಗಿಂತ ಇದು ತುಂಬಾ ಒಳ್ಳೆಯದು.
ನೋಡಿ, ಈ ಥರ ಸ್ಪೂನ್ ಇಟ್ಬಿಟ್ಟು ಈ ಥರ ಮಾಡಿದ್ರೆ ನೋಡಿ ಎಲ್ಲ ಬರುತ್ತೆ. ಚಿನ್ನಿ ಅಮ್ಮ. ಇವಾಗ ಅದೇ ಥರ ಇದನ್ನು ಮಾಡ್ಕೊಳ್ಳೋಣ. ನೋಡಿ, ಇದರಲ್ಲಿ ಬೀಜ ಇರುತ್ತಲ್ವಾ, ಇದು ಹಾಕ್ಬಾರ್ದು, ಇದು ಸೈಡ್ಗೆ ಬಿಸಾಕೋದಷ್ಟೇ. ನೋಡಿ, ಈ ಥರ ಇರುತ್ತೆ ಬೀಜ. ಆ್ಯಂಡ್ ಇದು ಎರಡರದ್ರಲ್ಲೂ ನೀಟಾಗಿ ಈ ಥರ ಸ್ಪೂನಲ್ಲಿ ಇದು ಮಾಡ್ಕೋಬೇಕು, ಓಕೆನಾ? ಇವಾಗ ತೋರಿಸ್ತೀನಿ ಒಂದು ನಿಮಿಷ. ನೋಡಿ, ಇವಾಗ ಇದಿಷ್ಟ ಆಗಿದೆ. ಇವಾಗ ಇದು ಮಿಕ್ಸಿಗೆ ಹಾಕ್ಕೊಳ್ಳೋಣ. ಅಂದರೆ ಬರೀ ಇದೇ ಮಿಕ್ಸಿಗೆ ಹಾಕ್ಕೊಳ್ಳೋಣ ಒಂದು ನಿಮಿಷ.
ನಿಮಗೇನಾದರೂ ಸಕ್ಕರೆ ಬೇಕಾದರೂ ಹಾಕೋಬೋದು, ಬೆಲ್ಲ ಬೇಕಾದರೂ ಹಾಕೋಬೋದು. ಆದರೆ ನಾನು ಏನೂ ಹಾಕ್ಕೊತಿಲ್ಲ, ಜೇನುತುಪ್ಪ ಹಾಕ್ಕೋಬೇಕು ಅಂತ ಹೇಳ್ಬಿಟ್ಟು, ಓಕೆನಾ? ನಿಮಗೇನಾದ್ರು ಸಕ್ಕರೆ ಬೇಕಂದರೆ ಈ ಟೈಮಲ್ಲೇ ಸಕ್ಕರೆ ಹಾಕ್ಕೊಂಡು ಗ್ರೇಟ್ ಮಾಡ್ಕೊಳ್ಳಿ, ಓಕೆನಾ? ಮಿಕ್ಸಿ ಹಾಕ್ಕೋಬೇಕಾದ್ರೆ on and off on and off ಮಾಡ್ಕೊಳ್ಳಿ, ಒಂದೇ ಸಮನೆ ಬ್ಲೆಂಡ್ ಮಾಡ್ಕೋಬೇಡಿ. ಇವಾಗ ಹಾಲು ಹಾಕ್ಕೊತಾ ಇದ್ದೀನಿ, ನೋಡ್ತಾ ಇರಿ.
ಫಸ್ಟು ಆಮೇಲೆ ಇದೆಲ್ಲನೂ ಹಾಕ್ಕೊತೀನಿ. ನೋಡಿ, ಈ ಥರ ಪೇಸ್ಟ್ ಆಗಬೇಕು ಈ ಥರ. ಆವಾಗ ನೀಟಾಗಿ ಹಾಲನ್ನು ಮತ್ತು ಇದು ಅವಕಾಡೋ ಎಲ್ಲ ಸ್ಪ್ರೆಡ್ ಆಗುತ್ತೆ. ನೋಡಿ, ಇದು ಹಾಕ್ಕೊತಾ ಇದ್ದೀನಿ ಈಗ. ಯಾರೆಲ್ಲ ಹಾಕ್ಕೊಂಬಿಡ್ತಾ ಇದ್ದೀನಿ. ಆನು ಆಫ್ ಆನು ಆಫ್. ನೋಡಿ, ಫುಲ್ ಆಗಿದೆ. ಈಗ ಸರ್ವ್ ಮಾಡ್ತೀನಿ ಈಗ. ನೋಡಿ, ಇವಾಗ ಆಗಿದೆ. ನೋಡಿ, ಇದು ಇವಾಗ ಇದಕ್ಕೆ ಹಾಕ್ಕೊತಾ ಇದ್ದೀನಿ. ನೋಡಿ, ನೀವು ಬೇಕಾದರೆ ಹಾಲು ಇನ್ನೂ ಜಾಸ್ತಿ ಕೂಡ ಹಾಕ್ಕೋಬೋದು. ಇವಾಗ ಸ್ವೀಟ್ಗೋಸ್ಕರ ನಾನು ಜೇನುತುಪ್ಪ ಹಾಕ್ಕೊತಾ ಇದ್ದೀನಿ. ನೀವು ಎಷ್ಟು ಬೇಕಾದರೂ ಹಾಕ್ಕೋಬೋದು. ನಾನು 1 ಟೇಬಲ್ ಸ್ಪೂನ್ ಹಾಕ್ಕೊತಾ ಇದ್ದೀನಿ.
ಮತ್ತು ಡ್ರೈ ಫ್ರೂಟ್ಸ್ ಕೂಡ ಆ್ಯಡ್ ಮಾಡ್ಕೋಬೋದು ಇದಕ್ಕೆ, ನಿಮ್ಗೆ ಗಾರ್ನಿಷಿಗೆ ಬೇಕಾದರೂ, ಇಲ್ಲಾಂದರೆ ಹಾಗೆ ಕೂಡ ಹಾಕ್ಕೋಬೋದು. ನೋಡಿ, ಜ್ಯೂಸ್ ಮಾಡಿದ್ದೀನಲ್ಲ ಅವಕಾಡೋ ಜ್ಯೂಸು, ಇವಾಗ ಟೇಸ್ಟ್ ಮಾಡಿ ನೋಡೋಣ ಹೆಂಗಿದೆ ಅಂತ. ಕುಡಿತೀಯಮ್ಮ ಫಸ್ಟು? ಫಸ್ಟ್ ನಾನೇ ಟೇಸ್ಟ್ ಮಾಡ್ತೀನಿ ಪಾಪ ಅವಳಿಗೆ. ಯಾಕೆ ಹನಿ ಹಾಕಿದ್ವಲ್ವಾ, ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿದೆ. ನೀವು ಇನ್ನೂ ಬೇಕಾದರೆ ಸ್ವೀಟ್ಗೋಸ್ಕರ ಬೆಲ್ಲ ಹಾಕ್ಕೋಬೋದು, ಸಕ್ಕರೆ ಹಾಕ್ಕೋಬೋದು. ನಾನು ಸಕ್ಕರೆ ಬೆಲ್ಲ ಸ್ವಲ್ಪ ಅವಾಯ್ಡ್ ಮಾಡೋಣ ಅಂತ ಹೇಳ್ಬಿಟ್ಟು ಜೇನುತುಪ್ಪ ಹಾಕ್ಕೊಂಡಿದ್ದೀನಿ. ಹಂಗಾಗಿ ನಿಜ ತುಂಬ ಚೆನ್ನಾಗಿದೆ. ಒಂದ್ಸರಿ ಟ್ರೈ ಮಾಡಿ ನೋಡಿ, ಸಖತ್ತಾಗಿದೆ ಮಾತ್ರ. ನೀವು ಬೇಕಾದರೆ ಡ್ರೈ ಫ್ರೂಟ್ಸ್ ಕೂಡ ಆ್ಯಡ್ ಮಾಡ್ಕೋಬೋದು, ಅಂದರೆ ಡ್ರೈ ಫ್ರೂಟ್ಸ್ ಹಂಗೆ ಆ್ಯಡ್ ಮಾಡ್ಕೋಬೋದು. ಜ್ಯೂಸೆಲ್ಲ ಆದಮೇಲೆ ಅದ್ರ ಮೇಲೆ ಹಾಕ್ಕೊಂಡ್ಬಿಟ್ಟು ಗಾರ್ನಿಷ್ ಮಾಡ್ಕೊಂಡು ತಿನ್ಬೋದು ನೀವು.
ಅಮ್ಮ.
ಓಕೆ,
ಅಮ್ಮ.
ಅಲ್ಲೇ ಹೇಳು ಚೆನ್ನಾಗಿದೆ ಅಂತ. ಚೆನ್ನಾಗಾಯ್ತಾ? ಇನ್ನೂ ಕುಡಿತೀಯಾ? ಹ್ಞೂ, ಕುಡಿ. ಮಕ್ಕಳಿಗೆ ತುಂಬಾ ಒಳ್ಳೆಯದು, ಮಕ್ಕಳಿಗೂ ದೊಡ್ಡವ್ರಿಗೂ. ಅಂದರೆ ಯಾವ ಫ್ರೂಟ್ಸ್ಗಿಂತನೂ ಈ ಅವಕಾಡೋ ಫ್ರೂಟ್ಸು ತುಂಬಾ ಒಳ್ಳೆಯದು ಹೆಲ್ತಿಗೆ. ಹಂಗಾಗಿ ವಾರಕ್ಕೆ
ದಿನಕ್ಕೊಂದೊಂದು ಇಲ್ಲ ಅಂದರೆ 2 ದಿನಕ್ಕೊಂದು ಈ ಥರ ತಗೊಳ್ಳಿ, ತುಂಬಾ ಹೆಲ್ತು, ನಮ್ಮ ಹೆಲ್ತು ತುಂಬಾ ಚೆನ್ನಾಗಿರುತ್ತೆ. ಇನ್ನು ನಡುವೆ ನಾನು ಹೆಲ್ತ್ ಬಗ್ಗೆ ಸ್ವಲ್ಪ ಜಾಸ್ತಿನೇ ಪ್ರಿಫರೆನ್ಸ್ ಕೊಡ್ತಾಯಿದ್ದೀನಿ ಆ್ಯಂಡ್ ಅದಕ್ಕೆ ನಿಮಗೂ ಹೇಳ್ತಾ ಇದ್ದೀನಿ.
ಆ್ಯಂಡ್ ಜ್ಯೂಸ್ ಕಂಪ್ಲೀಟ್ ಮಾಡಿಬಿಟ್ಟು ಸಿಗ್ತೀವಿ, ಓಕೆನಾ? ಕುಡಿ ಕುಡಿ ಕುಡಿ.
ಅಮ್ಮ. ಅಮ್ಮ.
ನೋಡಿ, ನಮ್ಮ ಪಾಪು ಗ್ಲಾಸಲ್ಲಿ ಹಾಕೊಂಡು ಕುಡಿತಾ ಇದ್ದಾಳೆ. ಇದರಲ್ಲಿ ಅವಳು ಯಾಕೋ ಮೂಗೆಲ್ಲ ಹಾಕಿತ್ತಂತೆ, ಹಂಗಾಗಿ ಗ್ಲಾಸಲ್ಲಿ ಹಾಕ್ಸ್ಕೊಂಡು ಸ್ಟ್ರಾ ಬೇಡ ಅಂತೇಳ್ಬಿಟ್ಟು ಹಂಗೆ ಕುಡಿತಾ ಇದ್ದಾಳೆ. ಏನಮ್ಮ?
ಮತ್ತು.
ವರ್ಷ ಕುಡಿ. ನೋಡಿ, ಮಕ್ಕಳು ಕೂಡ ಏನು ಗೊತ್ತಾ, ಜೇನುತುಪ್ಪ ಆಗಿರ್ತೀವಲ್ವ, ಹಂಗಾಗಿ ನೀವು ಜಾಸ್ತಿ ಬ್ಲೆಂಡ್ ಒಂದೇ ಸಲ ಬ್ಲೆಂಡ್ ಮಾಡಬೇಕಾದ್ರೆ ಹಂಗೆ ತಿರುಗಿ ಬಿಟ್ಬಿಡಬೇಡಿ.
ಚಾತ.
ಯಾಕೆಂದರೆ ಅದು ಫುಲ್ಲು ಬುರುಕ್ ಬುರುಕ್ ಥರ ಆಗ್ಬಿಡುತ್ತೆ.
ಪುಕ್ಕ.
On and off on and off ಮಾಡಿದ್ರೆ ತುಂಬ ಟೇಸ್ಟಿಯಾಗೆ ಅದು ಅಷ್ಟು ಒಗ್ರು ಕೂಡ ಬರಲ್ಲ.
ಪುಕ್ಕ.
ಏನು ಗೊತ್ತಾ, ಹಾಲು ಫ್ರಿಜ್ಜಲ್ಲಿ ಇಟ್ಟಿರ್ತೀವಲ್ಲ, ಅದು ಕೋಲ್ಡ್ ಇರುತ್ತೆ, ನಿಮ್ಗೆ ಆ ಥರ ಅನಿಸಲ್ಲ.
ಆ.
ಸ್ವೀಟ್ ಬಗ್ಗೆ ಹನಿ ಹಾಕಿರ್ತೀವಿ, ಚೆನ್ನಾಗಿರುತ್ತೆ, ಓಕೆನಾ? ನೋಡಿ, ನಮ್ಮ ಪಾಪು ಇಷ್ಟಪಟ್ಟು ಕುಡಿತಾಳೆ. ಆ್ಯಂಡ್ ಏನು ಗೊತ್ತಾ, ವಿಡಿಯೋ ಆನ್ ಮಾಡಿದ್ದೀನಿ ಅಂತಂದರೆ ಇನ್ನೂ ಇಷ್ಟಪಟ್ಟು ಕುಡಿತಾಳೆ ಅವಳು.
ಕುಡ್ದಾ ಕೇಳು. ಆ್ಯಂಡ್ ಇದು ಕುಡಿದ್ಬಿಟ್ಟು ಸಿಗ್ತೀನಿ, ಓಕೆನಾ?
ಚಿಕ್ಕ.
ನೋಡಿ, ಜ್ಯೂಸ್ ಕಂಪ್ಲೀಟೆಡ್, ಓಕೆನಾ? ಈ ವಿಡಿಯೋ ಇಷ್ಟ ಆದರೆ like, share and subscribe to our channel. Bye
Baba.
bye.
Tutuka.